Hi, good evening ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ and welcome back to my channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ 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 ಆಗಿದ್ದೀರಾ ಅನ್ಕೊತೀನಿ. ನೋಡಿ, ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತು ಈವ್ನಿಂಗು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಎಲ್ರಿಗೂ ಗುಡ್ ಈವ್ನಿಂಗು. ಕೆಲಸದ ಬಂದಮೇಲೆ ನಾನು ನೆನ್ನೆನೇ ಹೇಳಿದ್ದೆ ನೆನ್ನೆ ವಿಡಿಯೋದಲ್ಲಿ, ಏನಪ್ಪ ಅಂತಂದರೆ ನನಗೆ ಸ್ವಲ್ಪ ರುಟೀನು ಟ್ರ್ಯಾಕಿಗೆ ಬರೋವರೆಗೂ ಸ್ವಲ್ಪ ಮಾರ್ನಿಂಗ್ ಈವ್ನಿಂಗ್ ಮಾರ್ನಿಂಗ್ ಈವ್ನಿಂಗ್ ಈ ಥರನೇ ಆಗ್ತಾ ಇರುತ್ತೆ. ಸೊ ನಾನಿವತ್ತು ಗೃಹಲಕ್ಷ್ಮಿ ಬಗ್ಗೆ ನಿಮಗೆ ಒಂದು ಮುಖ್ಯವಾದ ವಿಚಾರ ನಿಮಗೆ ತಿಳಿಸ್ಬೇಕು ಅಂತ ಬಂದಿದ್ದೇನೆ. ನೆನ್ನೆನೇ ಹೇಳಿದ್ದೆ ನಾನು ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ ನಂದು ಅಂತ. ಅದ್ರಿಗಿನ್ನ ಮುಂಚೆ ನನಗೆ ನೆನ್ನೆ ನನ್ನ ಸುಮಾರು ಒಂದು ಎರಡು ತಿಂಗಳು ಆದಮೇಲೆ ವೀಡಿಯೋ ಹಾಕಿದ್ದೆ. ಬಟ್ ನನಗೆ ವ್ಯೂಸು ಚೆನ್ನಾಗಿ ಬಂದಿದೆ, ಅಪ್ರಾಕ್ಸ್ ಒಂದು ಫೋರ್ ಹಂಡ್ರೆಡ್ವರೆಗೂ ಬಂದಿದೆ. So means lot for me, ಯಾಕಂದರೆ ನನಗೆ <laughs> ತುಂಬ ಖುಷಿ ಆಗ್ತಾಯಿದೆ. ಒಂದು ಇಪ್ಪತ್ತು ಮೂವತ್ತು ಬರುತ್ತೇನೋ ಅಂತ ನಂದು ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅದು ಬಂದುಬಿಟ್ಟು ನನಗೆ ಒಂದು ಫೋರ್ ಹಂಡ್ರೆಡ್ ಮೇಲೇ ಬಂದಿದೆ. ಸೊ ಅದು ನನಗೆ ತುಂಬ ಖುಷಿ ಆಗ್ತಾಯಿದೆ. ಸೊ ಅದೆಲ್ಲ ಕ್ರೆಡಿಟ್ ಎಲ್ಲ ನಿಮ್ಗಳಿಗೆ ಹೋಗಬೇಕು, ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ. So thank you thank you thank you so much ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನು ಯಾರ್ಯಾರು ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ I humble request ಅಂತಲೇ ಹೇಳ್ಬೋದು. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಇವಾಗ ನೋಡಿ, ರೇಷನ್ ಕಾರ್ಡ್ ವಾಸ್ತವ ಈ ಈ ಥರ ಇದೆ ಅಂತ ನಿಮಗೆ ತಿಳಿತಾ ಇತ್ತಾ? ನಾನು ಕೆಲಸ ಮಾಡೋದ್ರಿಂದ ನಾನು ಹೇಳೋ ಹಾಗಾಯಿತು ನಿಮಗೆ. ಸೊ ರೇಷನ್ ಕಾರ್ಡ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಮತ್ತು ಪ್ಯಾನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ಎನಿ ಆನ್ಲೈನ್ ಸರ್ವೀಸಸ್ಸು, ಲೋನ್ಗಳಾಗಲಿ, ಯಾವುದಾದ್ರೂ ಬಿಟ್ಟರೆ ಫಸ್ಟು ನಾನು ನಿಮಗೆ ತಿಳಿಸ್ತೀನಿ. ಸೊ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ನೀವು ಬೆಲ್ ಐಕನ್ ಹಿಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ, ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ನೀವುಗಳೇ ನೋಡ್ಬೋದು ಅನ್ನೋದೇ ನಾನು ಹೇಳ್ತಾ ಇರ್ತೀನಿ, ಓಕೆನಾ? ಸೊ ಟೈಮ್ ಇಲ್ಲ ಅಂದ್ರೂ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಟೀ ಕುಡಿತಾ ಸ್ನ್ಯಾಕ್ಸ್ ತಿಂತ ನೀವು ನೋಡ್ಬೋದು. ಪ್ಲೀಸ್ ಪ್ಲೀಸ್ ನನಗೋಸ್ಕರ ಇಷ್ಟು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಅರ್ಧಂಬರ್ಧ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಸೊ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ I humble request, ಅರ್ಧಂಬರ್ಧ ಇನ್ಫಾರ್ಮೇಷನ್ ಗೊತ್ತಾಗೋ ಥರ ಮಾಡಬೇಡಿ, ಓಕೆನಾ? ಫುಲ್ ರೀಸನು ಏನು ಎತ್ತ ಅಂತ ಎಲ್ಲ ಅರ್ಥ ಮಾಡ್ಕೊಳ್ಳಿ ನೀವು, ಓಕೆನಾ? ಇವಾಗ ಹಿಂದೆ ರೀಸೆಂಟಿಂದ ನಿಮಗೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ration card full full day ಒಂದು ವಾರ ಬಿಟ್ಟಿದ್ರು ನೋಡಿ. ಒಂದು ವಾರ full ration card online application full open ಇತ್ತು. ಅದು ಒಂದು ಸಿಂಗಲ್ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತಂದರೆ ಒಂದು ಟೆನ್ ಪರ್ಸೆಂಟ್ ಜನನೂ ಅಪ್ಲೈ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದು ಏನು ರೀಸನ್ ಇರ್ಬೋದು? ತುಂಬ ಜನ ಗೌರ್ಮೆಂಟ್ ಅವರು ತಲೆ ಓಡಿಸಿ ಕೆಲಸ ಮಾಡ್ತಾರೆ. ನಾವೆಷ್ಟು ಹುಷಾರಾಗಿರ್ತೀವೋ ಅದ್ರಗಿನ್ನ ಜಾಸ್ತಿ ಗೌರ್ಮೆಂಟ್ ಅವರು ಹುಷಾರಾಗಿರ್ತಾರೆ. ಸೊ ಒಂದು ವಾರ ಅವರು ಬಿಟ್ಟಿದ್ದಾರೆ ಅಂತಂದರೆ ಅದಕ್ಕೊಂದು ಏನಾದರೂ ರೀಸನ್ ಇರುತ್ತೆ ರೀಸನ್ ಇರುತ್ತೆ ಪ್ಲಸ್ ಅದೇನಾಗುತ್ತೆ ಅಂದರೆ ಅವ್ರು ಬಿಟ್ಟಂಗೂ ಇರ್ಬೋ ಇರಬೇಕು, ನಾವು ಅಪ್ಲೈನೂ ಮಾಡ್ಕೊಂಡಂಗೆ ಇರಬಾರ್ದು, ಅಪ್ಲೈನೂ ಮಾಡ್ಕೊಳ್ಬಾರ್ದು, ಆ ಥರ ಬಿಟ್ಟಿದ್ರು. ಸೊ ಒಂದೊಂದು ಸಾರಿ ಹೆಂಗೆ ಬರುತ್ತೆ ಅಂದರೆ ಕೋಪ, ಬಡವ್ರಿಗೆ ಯೂಸ್ ಆಗೋ ಥರ ಬಿಡಿ, ಯಾಕೆ ಆ ಥರ ಮಾಡ್ತೀರಾ ಅಂತ ನನಗೂ ಕೋಪ ಬರುತ್ತೆ ಒಂದೊಂದು ಸಾರಿ. ಸೊ ಹಾಗಾಗಿ ಅದು ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಮಾತ್ರ ಅಂತ ಬಿಟ್ಟಿದ್ರು, ಇಲ್ಲ medical emergency. But medical emergency ಇದ್ದವ್ರಿಗೂ ಅದು ತೊಗೊಂಡಿಲ್ಲ, ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಮಾತ್ರ ಅದು ಅಪ್ಲೈ ಆಗ್ತಾ ಇತ್ತು. ಸೊ ಈ ಶ್ರಮ ಕಾರ್ಡನ್ನು ಇವಾಗ ನಾವು ಅಪ್ಲೈ ಮಾಡ್ತೀವಿ, ಅದನ್ನು ನಾವು ಈ ಶ್ರಮ ಕಾರ್ಡ್ ನಂಬರ್ ಹಾಕಿ ಒಂದು ಯು ಎ ಎನ್ ನಂಬರ್ ಅಂತ ಆ್ಯಕ್ಟಿವೇಟ್ ಆಗುತ್ತೆ ಈ ಶ್ರಮ ಕಾರ್ಡ್ಗೆ. So twelve twelve digit generate ಆಗುತ್ತೆ. ಆ ನಂಬರ್ ಹಾಕಿ ತೊಗೊಂಡ್ರು, ಅಪ್ಲೈ ಮಾಡಿದ್ರು ಅದು ಅಪ್ಲೈ ಆಗಿಲ್ಲ. ಯಾಕಂದರೆ ಒಂದು ಹಳೆ ಕಾರ್ಡ್ ಇರಬೇಕು ಅಂದರೆ one year back, one one year back, one and half year back ಇರೋದು ಈ ಶ್ರಮ ಕಾರ್ಡ್ ಇದ್ದರೆ ಮಾತ್ರ ಅದು ತೊಗೊತಾ ಇತ್ತು ರೇಷನ್ ಕಾರ್ಡ್ ಅಪ್ಲೈಗೆ, ಇಲ್ಲಾಂದರೆ ಅದು ತಗೊಂಡಿಲ್ಲ. ಸೊ ಹಾಗಾಗಿ ತುಂಬಾ ಕಷ್ಟ ಆಯಿತು, ರೇಷನ್ ಕಾರ್ಡೆಲ್ಲ ಅಪ್ಲೈ ಮಾಡೋಕ್ಕೆ ತುಂಬ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಏನು ರೂಲ್ಸ್ ಬಂದಿದೆ ಅಂತಂದರೆ, ಎಷ್ಟು ವಾಸ್ತವ, ಎಷ್ಟು ಮುಂದೆ ಎಷ್ಟು ಯೂಸ್ ಆಗುತ್ತೆ ಅಂತ ಸದ್ಯಕ್ಕೆ ಗೊತ್ತಿಲ್ಲ. ಬಟ್ ಇವಾಗ ಏನಪ್ಪ ಅಂತಂದರೆ, ಈ ಶ್ರಮ card must and should ration card ಇರೋರು, ಇರ್ ರೇಷನ್ ಕಾರ್ಡ್ ಯಾರ್ದಿದೆಯೋ ಅವ್ರ ಹತ್ರನೂ ಈ ಶ್ರಮ ಕಾರ್ಡ್ ಇರಬೇಕು. ಮತ್ತು ಯಾರ ಹತ್ರ ರೇಷನ್ ಕಾರ್ಡ್ ಇಲ್ಲ, ಇವಾಗ ಮುಂಬರುವ ಇವಾಗ ದಿನಗಳಲ್ಲಿ ಯಾರು ರೇಷನ್ ಕಾರ್ಡ್ ತೊಗೊತಾರೆ ಅವ್ರ ಹತ್ರನೂ ಕಂಪಲ್ಸರಿ ಈ ಶ್ರಮ ಕಾರ್ಡ್ ಇರಬೇಕು. ಮೊನ್ನೆ ಎಲ್ಲ ರೇಷನ್ ಕಾರ್ಡ್ ಇಶ್ಯೂ ಮಾಡಿದ್ರು ಒಂದು ಸ್ವಲ್ಪ ಜನಕ್ಕೆ. ಈ ಶ್ರಮ ಕಾರ್ಡ್ ಇದ್ದರೆ ಆರಾಮಾಗಿ ಫುಡ್ ಆಫೀಸ್ ಅಂದರೆ ಆಹಾರ ಇಲಾಖೆಗೆ ಹೋಗಿದ್ರೆ ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಮತ್ತು ವಿತ್ ಡಾಕ್ಯುಮೆಂಟ್ಸು ಏನಂದರೆ ಆಧಾರ್ ಕಾರ್ಡು, ಆಮೇಲೆ income certificate, agreement, current bill ಮತ್ತು ಎಕ್ನಾಲೇಜ್ಮೆಂಟು, ಎಲ್ರದ್ದು ಆಧಾರ್ ಕಾರ್ಡು ಇಷ್ಟೆಲ್ಲ ಇದ್ದರೆ ಮತ್ತು ಜೊತೆಗೆ ಒಂದು ಈ ಶ್ರಮ ಕಾರ್ಡ್ ಇತ್ತು ಅಂತಂದರೆ ಎಲ್ರಿಗೂ ಈಸಿಯಾಗಿ ಒಂದು ಕಾರ್ಡನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಹಾಗಾಗಿ ಒಂದು ಈ ಶ್ರಮ ಕಾರ್ಡ್ ಎಂಬುದು ಎಷ್ಟೊಂದು ಮಹತ್ವ. ಸೊ ಈ ಕಾರ್ಡು ಎಷ್ಟೊಂದು ಇಂಪಾರ್ಟೆಂಟ್ ಆಗಿದೆ ಅಂತಂದರೆ, ಇವಾಗ ರೇಷನ್ ಕಾರ್ಡು ಇದ್ರ ಮೇಲೇ ಡಿಪೆಂಡ್ ಆಗಿದೆ, ಇದು ಇದ್ರೇ ಇವಾಗ ರೇಷನ್ ಕಾರ್ಡು. ಸೊ ಟೋಟಲಿ ಹೇಳಬೇಕು ಅಂದರೆ ನಿಮಗೆ ಈಸಿ ಮೆಥಡಲ್ಲಿ ಹೇಳಬೇಕು ಅಂತಂದರೆ, ರೇಷನ್ ಕಾರ್ಡ್ ಇದ್ದವರು ಇವಾಗ ಕಂಪಲ್ಸರಿ ಇದನ್ನು ನೀವು ಇಟ್ಕೊಳ್ಳೇಬೇಕು. ಈ ಶ್ರಮ ಕಾರ್ಡು ಇಂಡಿವಿಜುವಲ್ ಕಾರ್ಡ್, ಅದು ಒಬ್ಬರಿಗೆ ಒಂದು ಕಾರ್ಡು. ಸೊ ಸದ್ಯಕ್ಕೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಫ್ಯಾಮಿಲಿ ಮೆಂಬರ್ಸಲ್ಲಿ ಒಬ್ಬರ ಹತ್ರ ಈ ಶ್ರಮ ಕಾರ್ಡ್ ಇದ್ದರೆ ಸಾಕು. ಸೊ ಹಿಂದೆ ತುಂಬ ಜನ ಮಾಡಿಸ್ಕೊಂಡಿದ್ದಾರೆ, ಬಟ್ ಅದಕ್ಕೇನು ವ್ಯಾಲ್ಯೂ ಇಲ್ಲ ಅಂತ ಎಲ್ಲೆಲ್ಲೋ ಬಿಸಾಕಿರ್ತಾರೆ. ಅದಕ್ಕೂ ಯಾರು ತಲೆ ಕೆಡ್ಸ್ಕೋಬೇಡಿ. ಆಧಾರ್ ಕಾರ್ಡ್ ತಂದರೆ ಅದನ್ನು ಹಳೇದು ಯಾವುದು ಇರುತ್ತೆ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಈವನ್ ತುಂಬ ಜನ ಹಾಗೆ ಮಾಡಿದ್ದಾರೆ, ಏನೂ ಯೂಸ್ ಇಲ್ಲ ಅಂತ ತುಂಬ ಜನ ಬಿಸಾಕೆ ಬಿಟ್ಟಿದ್ದಾರೆ. ಬಟ್ ಯಾವಾಗ ಏನು ಯೂಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಬೆಸ್ಟ್ ಎಕ್ಸಾಂಪಲ್ ಒಂದು ಈ ಶ್ರಮ ಕಾರ್ಡ್ ಅಂತಲೇ ಹೇಳ್ಬೋದು. ಈ ಶ್ರಮ ಕಾರ್ಡ್ ಅನ್ನೋದು ಒಂದು ಲಾಕ್ಡೌನ್, ಸೆಕೆಂಡ್ ಲಾಕ್ಡೌನಲ್ಲಿ ಬಿಟ್ಟಿದ್ರು ನಮಗೆ, ಓಕೆನಾ, ಅನ್ಆರ್ಗನೈಸ್ಡ್ ಕಾರ್ಡ್ ಅಂತ. ಸೊ ಇದು. <coughs> ಈ ಕಾರ್ಡ್ ಇದ್ದವ್ರಿಗೆ ಸುಮಾರು ಜನಕ್ಕೆ ಒಂದು ಎರಡೆರಡು ಸಾವಿರನೂ ಬಂದಿದೆ, ಒಂದೊಂದು ಸಾವಿರ ಬಂದಿದೆ, ತುಂಬ ಜನಕ್ಕೆ ಬಂದಿದೆ. ಬಟ್ ಏನಪ್ಪ ಅಂತಂದರೆ ಇವಾಗ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ರೇಷನ್ ಕಾರ್ಡ್ಗೆ ಅದಕ್ಕೆ ಇದಕ್ಕೆಲ್ಲ ತುಂಬ ಕೇಳ್ತಾ ಇದ್ದಾರೆ. ಸೊ ನೀವೆಲ್ಲ ಇದು ಒಂದು ಕಾರ್ಡ್ ಮಾಡಿಸ್ಕೊಂಡು ಇಟ್ಕೊಳ್ಳೋದು ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾವಾಗ ಏನು ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಇದಿಲ್ಲ ಅಂದರೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಏನಾದರೂ ಇದರಿಂದ ಬೆನಿಫಿಟ್ಸ್ ಇದ್ದಾಗ ಮಾತ್ರ ಈ ಥರ ಅವರು ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಸೊ ನೀವು ಯಾಕೆ ಇದು ಮಾಡ್ತೀರಾ, ಸುಮ್ಮನೆ ಮಾಡ್ಕೊಂಡು ಇಟ್ಕೊಳ್ಳಿ, ಏನಿಲ್ಲ. ಇದಕ್ಕೆ ಒಂದು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ತೊಗೊಂಡು ಹೋದರೆ ಸಾಕು, ಒಂದು ಈ ಶ್ರಮ ಕಾರ್ಡ್ ನಿಮಗೆ ಆವಾಗಲೇ ಆನ್ the spot ನಿಮಗೆ ಅಪ್ಲೈ ಮಾಡಿ ಡೌನ್ಲೋಡ್ ಮಾಡಿ ಕೊಡ್ತಾರೆ. ನಾಮಿನಿ ಯಾರಿಗೆ ಮಾಡ್ತೀರಾ ಅವ್ರದ್ದೊಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗಿ, ಯಾಕಂದರೆ ಡೇಟ್ ಆಫ್ ಬರ್ತು, ಹೆಸರು ಎಲ್ಲ ಕೇಳುತ್ತೆ. ಸೊ ಹಾಗಾಗಿ ಇಬ್ರದ್ದು ಆಧಾರ್ ಕಾರ್ಡು, ಒಬ್ರದ್ದು ಬ್ಯಾಂಕ್ ಪಾಸ್ಬುಕ್ ತೊಗೊಂಡು ಹೋದರೆ ಬೆಟರ್ ಅಂತಲೇ ಹೇಳ್ಬೋದು. ನೀವು ಇಶ್ ನೀವು ಇಷ್ಟಪಟ್ಟರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮಾಡ್ಬೋದು. ಇದಕ್ಕೆ ಏಜ್ ಲಿಮಿಟ್ಸ್ ಬಂದುಬಿಟ್ಟು seventeen above fifty nine below ಹೇಳಬೇಕು ಅಂದರೆ ಇಷ್ಟೆಲ್ಲ ಇದು ಏಜ್ ಲಿಮಿಟ್ಸ್ ಇದೆ. ಸೊ ಹಾಗಾಗಿ ನೀವುಗಳು ಯಾಕೆ ತಡ ಮಾಡ್ತೀರಾ, ನೀವು ಹೋಗಿ ಈ ಶ್ರಮ ಕಾರ್ಡನ್ನ ಅಪ್ಲೈ ಮಾಡ್ಕೊಳ್ಳಿ, ಈ ಶ್ರಮ ಕಾರ್ಡನ್ನ ಹತ್ತಿರ ಇಟ್ಕೊಳ್ಳಿ. ಯಾವಾಗ ಏನು ಯೂಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಇದು ಒಂದು ಇರೋದು ಸದ್ಯಕ್ಕೆ ರೇಷನ್ ಕಾರ್ಡ್ಗೆ ಇರೋ ವಾಸ್ತವ. ತುಂಬ ಜನ ತುಂಬ ಏನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತಂದರೆ ಇದು ಇದು ಈ ಕಾರ್ಡ್ ಇದ್ದರೆ ಏನೋ ದುಡ್ಡು ಬರ್ತಾ ಇದೆ ಅಂತೆ. ಸೊ ಹಾಗಾಗಿ ಕಂಪಲ್ಸರಿ ಮಾಡಿಕೊಳ್ಳೇಬೇಕು. ಖಂಡಿತ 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 ಸದ್ಯಕ್ಕಂತೂ ಯಾವುದೇ ದುಡ್ಡು ಏನೇ ಬರಲ್ಲ ನಿಮಗೆ. ನೀವು ಈ ಕಾರ್ಡು ಸುಮ್ಮನೆ ನಿಮಗೆ ರೇಷನ್ ಕಾರ್ಡ್ ಪರ್ಪಸ್ಗೆ ಅಂತ ಮಾಡ್ತಾ ಇರೋದು, ಮುಂದೆ ಇದಕ್ಕೆ ಏನೋ ಒಂದು ಯೂಸ್ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಇವಾಗಲಿಂದಾನೇ ಗೌರ್ಮೆಂಟವರು ಪ್ರೀ ಪ್ಲ್ಯಾನ್ ಮಾಡಿ ಇದನ್ನು ಒಂದು ಜಾರಿಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟು ದಿವಸನೂ ಬಂದಿತ್ತು, ಬಟ್ ಇವಾಗ ಹೊಸದಾಗಿ ಇದು ರೂಲ್ಸ್ ಮಾಡಿದಾರಲ್ವಾ. ಸೊ ಹಾಗಾಗಿ ನೀವೆಲ್ಲನೂ ತಡ ಮಾಡದೆ ಬೇಗ ಬೇಗ ಹೋಗಿ ಒಂದು ಈ ಶ್ರಮ ಕಾರ್ಡನ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ರೇಷನ್ ಕಾರ್ಡ್ ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇದೆಯೋ ಕಂಪಲ್ಸರಿ ನೀವು ಈ ಶ್ರಮ ಕಾರ್ಡ್ ಮಾಡಿಸ್ಕೊಳ್ಳೇಬೇಕು. ಇನ್ನು ಮುಂದೆ ನೀವು ಅಪ್ಲೈ ಮಾಡಬೇಕು ಅಂದ್ಕೊಂಡವ್ರಿಗೂ ಈ ಶ್ರಮ ಕಾರ್ಡು ಕಂಪಲ್ಸರಿ ಬೇಕು. ಈ ಶ್ರಮ ಕಾರ್ಡ್ ಇಲ್ಲ ಅಂದರೆ ನಿಮಗೆ ರೇಷನ್ ಕಾರ್ಡ್ ಅಂದರೆ B P L card apply ಆಗ್ತಾ ಇಲ್ಲ. ಇನ್ಕಮ್ ಸರ್ಟಿಫಿಕೇಟು, ಆಧಾರ್ ಕಾರ್ಡ್ ಜೊತೆಗೆ ಈ ಶ್ರಮ ಕಾರ್ಡು ಕೇಳ್ತಾ ಇದೆ. ಸೊ ನೀವು ಯಾಕೆ ಡಿಲೇ ಮಾಡ್ತೀರಾ? ನಾಳೆನೇ ಹೋಗಿ ನೀವು ಈ ಶ್ರಮ ಕಾರ್ಡು ಯಾವುದೇ ಸೈಬರ್ ಝೋನಲ್ಲಿ ಇಲ್ಲ ಆನ್ಲೈನಲ್ಲಿ ನೀವೇ ಮಾಡ್ಕೊಳ್ಳಿ. ಮಾಡಿಕೊಂಡು ಈಸಿ ಈ ಶ್ರಮ ಅಂತ ಹೊಡೆದ್ರೆ ವೆಬ್ಸೈಟ್ಗೆ ಗೂಗಲಲ್ಲಿ ಈ ಶ್ರಮ ಅಂತ ಹೊಡೆದ್ರೆ ನಿಮಗೆ ಬಂದುಬಿಡುತ್ತೆ. ಅಲ್ಲಿ ನೀವು ಅದು ಏನೇನು ಕೇಳುತ್ತೆ ಎಲ್ಲ ಡೀಟೇಲ್ಸ್ ಹಾಕ್ತಾ ಹೋದರೆ ಒಂದು ಈ ಶ್ರಮ ಕಾರ್ಡ್ ರೆಡಿ. ನೀವು ಹೋಗಿ ಮತ್ತೆ ಸೈಬರ್ ಝೋನಲ್ಲಿ ಪ್ರಿಂಟ್ ತೊಗೊಂಡು ಲ್ಯಾಮಿನೇಷನ್ ಮಾಡಿಟ್ಕೊಂಡ್ರೆ ಈ ಶ್ರಮ ಕಾರ್ಡ್ ರೆಡಿ ಟು ಏನಂತಾರೆ ಯೂಸ್ ಅಂತಲೇ ಹೇಳ್ಬೋದು, ರೆಡಿ ಟು ಯೂಸ್ ಅಂತ. ಸೊ ಹಾಗಾಗಿ ನೀವು ಡಿಲೇ ಮಾಡದೆ ಹೋಗಿ ಈ ಶ್ರಮ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ನಾನು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.